ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಕರ್ನಾಟಕದಲ್ಲಿ ಅರವತ್ತು ಪ್ರತಿಶತ ಕನ್ನಡ ನಾಮಫಲಕ ಕಡ್ಡಾಯವಾಗಿ ಬಳಸಬೇಕೆಂದು ಸರ್ಕಾರ ಆದೇಶ ಹೊರಡಿಸಿದೆ. ಆದರೆ ಕಲಬುರಗಿಯಲ್ಲಿ ಹೊಸದಾಗಿ ನಿರ್ಮಾಣ ಆಗುತ್ತಿರುವ ಕಣ್ಣಿ ಮಾರ್ಕೆಟ್ನಲ್ಲಿ ಉರ್ದು ಭಾಷೆ ಹಾಕಲು ಕನ್ನಡ ಫಲಕ ತೆರವು ಮಾಡಿರುವುದನ್ನು ಖಂಡಿಸಿ ಇಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಲೋಕೋಪಯೋಗಿ ಇಂಜಿನಿಯರ್ ಅಮೀನ್ ಮುತ್ತಾರ್ ಮೇಲೆ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಕಪ್ಪು ಮಸಿ ಬಳಿಯುವ ಮೂಲಕ ಆಕ್ರೋಶ ಹೊರಹಾಕಿದರು.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಇಲಾಖೆಯವ್ರು ಅದಾರ.
ಇದು ಇದು ಈ ತರ ನೀವು ಏನ್ ಮಾಡ್ತಾರೆ?
ಅಲ್ಲಲ್ಲ, ನೀವು
ಏ ಅಲ್ರಿ, ಕರ್ನಾಟಕ ಕನ್ನಡಕ್ಕೆ ಅವಮಾನ ಆದ್ರೆ ನಾವು ಯಾರಿಗೂ ಬಿಡಲ್ಲ, ನಾವ್ ಯಾರಿಗೂ ಬಿಡಲ್ಲ.
ನಮ್ಮ ನೀವು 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 ಏನ್ ಮಾಡಿದ್ರು ನನಗೆ ಬೇಜಾರೇನಿಲ್ಲ.
ನಮಗ್ ಕನ್ನಡ ಅಲ್ಲಿ ಬೇಕು. ನೀವು ಟ್ರಯಲ್ ಮಾಡಾಕ ಇದೇನ್ ಕನ್
ಇನ್ನು ಬೇಕಾದ್ರೆ ನಿಮ್ಗೆ ಶಾಂತಿ ಆಗ್ತದೆ, ಇನ್ನೂ ಹಾಕಿ.
ಹತ್ರಿ ಬಾ, ಇನ್ನ ಹತ್ರಿ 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 ಹತ್ರಿ.
ನಾ ಏನ್ ಹೇಳತ್ತೀನಿ, ಅದು ನನಗೆ ಅದು ಬೇಜಾರಿಲ್ಲ.
ಅಲ್ಲ, ಏನದ ಹಚ್ಚಿ ಹಚ್ಚಿ
ನನಗೇನು ನಮ್ಮ ಪ್ರೊಸೀಜರ್ ನೀವು ಅರ್ಥ ಮಾಡ್ಕೊಳ್ಳಿ.
ಸರ್, ಪ್ರೊಸೀಜರ್ ಮಾಡ್ಲಾರ್ದೆ ನೀವು ಮಾಡಬಾರ್ದು ಸರ್. ಈ ವಿಕೋಪಕ್ಕೆ ಹೋಗ್ತಾವ ಇವೆಲ್ಲ,
ಸರ್, ಅದು ವಾಪಸ್ ಹಚ್ಚ್ರಿ, ನಾವು ಅಲ್ಲಿ ತನಕ ಬಿಡಲ್ಲ. ಅದು ವಾಪಸ್ ಬೋರ್ಡ್ ಬರ್ಬೇಕು.
ಇವು ಬಾಳ ವಿಕೋಪಕ್ಕೆ ಹೋಗ್ತಾವ. ನೀವು ಕನ್ನಡ ಹಚ್ಚಿ ತೆಗಿತೀರ ಅಂದ್ರೆ ಅವಮಾನ ಮಾಡ್ದಂಗದು.
ಇದು ಇದು ಬಾಳ ವಿಕೋಪಕ್ಕೆ ಹೋಗ್ತದ. ಕೊಡ್ರಪ್ಪ, ಕೊಡ್ರ ಕೊಡ್ರಿ, ಎಲ್ರು ಕೊಡ್ರಿ.
ಏ ಎಲ್ರು ಕೊಡ್ರು.
ಅದು ನೀವು ಆಮೇಲೆ ನೋಡ್ಕೊಡಿ ಸರ್, ರೈಟಿಂಗ್ನಾಗ ಇಂದ ಹಚ್ಚಿರಕ್ಕ ತೆಗೆದ್ರಕ್ಕ.
ಕರ್ನಾಟಕ ರಕ್ಷಣಾ ವೇದಿಕೆ ಸಮರಸಿಂಹ ಟಿ ಎ ನಾರಾಯಣಗೌಡರ ಸಾರಥ್ಯದ ಇವತ್ತು ಕಲಬುರಗಿ ನಗರದಲ್ಲಿ ಕಲಬುರಗಿ ನಗರ ಪ್ರಾಧಿಕಾರದ ಮುಂದೆ ನಾವು ಹೋರಾಟ ಮಾಡ್ತಾ ಇದೀವಿ. ವಿಷಯ ಏನಪ್ಪಾ ಅಂದ್ರೆ, ಒಂದು ಎರಡು ದಿವಸಗಳ ಹಿಂದೆ ಆ ಕಣ್ಣಿ ಮಾರ್ಕೆಟ್ ಅಂತ ಹೇಳಿ ವೆಜ್ ತರಕಾರಿ ಮಾರುಕಟ್ಟೆ ಆಗಿದೆ ಅಲ್ಲೊಂದು. ಅದು ಎಲ್ರಿಗೂ ಕಲಬುರಗಿ ನಗರದಲ್ಲಿ ಹೆಮ್ಮೆ ವಿಷಯ. ಸಣ್ಣ ವ್ಯಾಪಾರಿ ಮಾಡಿಕೊಳ್ಳೋಕೆ ಒಳ್ಳೆ ಅನುಕೂಲವಾಗುವಂತ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲರಿಗೂ ನಾವು ಸ್ವಾಗತ ಕೋರ್ತೀವಿ, ಧನ್ಯವಾದ ಕೂಡ ಹೇಳ್ತೀವಿ. ಆದ್ರೆ ಅಲ್ಲಿ ಒಂದು ಸಮಸ್ಯೆ ಏನಾಗಿತ್ತಂದ್ರೆ, ಆ ನಮ್ಮ ಕರ್ನಾಟಕ ಕನ್ನಡದ ಮುಸ್ಲಿಂ ಬಾಂಧವರು ಒಂದು ಒಂದು ವಿಷಯದ ಬಗ್ಗೆ ದನಿ ಎತ್ತಿದ್ರು. ಆ ವಿಷಯ ಏನಂದ್ರ, ಆ ಕನ್ನಡ ಹಾಕಿದಿರಿ, ಅದು ಹೆಮ್ಮೆ ವಿಷಯ, ನಮ್ಮ ಮಾತೃಭಾಷೆ ನಾವು ಪಾಲಿಸಲೇಬೇಕು, ಅದು ಹಾಕ್ಲೇಬೇಕು ಅಂತೇಳಿ ಮುಸ್ಲಿಂ ಬಾಂಧವರು ಹೇಳಿ, ನಮ್ಮ ಉರ್ದು ಕಡೆಗಣಿಸಿದಿರಿ, ಸ್ವಲ್ಪ ಉರ್ದು ಕೂಡ ಹಾಕಬೇಕು ಅಂತ ಒಂದು ಮನವಿ ಮಾಡಿದ್ರು. ಆದ್ರೆ ನಗರಾಭಿವೃದ್ಧಿ ಪ್ರಾಧಿಕಾರದವ್ರು ಏನ್ ಮಾಡಿದಾರೆ ಅಂದ್ರೆ, ಉರ್ದು ಹಾಕ್ಲಿ, ನಾವು ಗೌರವಿಸ್ತೀವಿ, ನಾವೇನ್ ಬೇಡ, ಯಾವ್ದು ಯಾವ ಭಾಷೆಗೆ ವಿರೋಧ ಮಾಡ್ತಾ ಇಲ್ಲ, ನಮ್ಮ ಕನ್ನಡಕ್ಕೆ ಪ್ರಥಮ ಆದ್ಯತೆ ಕೊಟ್ಟು ಯಾವ ಭಾಷೆ ಬೇಕಾದ್ರೂ ಹಾಕ್ಲಿ, ಸರ್ಕಾರ ಆದೇಶದಂತೆ ಪ್ರತಿಯೊಂದು ಬೋರ್ಡ್ಗಳಲ್ಲಿ ಕೂಡ ಅರವತ್ತು ಪ್ರತಿಶತ ಕನ್ನಡ ಬಳಸ್ಬೇಕಂತ ಸರ್ಕಾರ ಆದೇಶನೇ ಇದೆ. ಲಾಸ್ಟ್ ಹೋದ ವರ್ಷ ಡಿಸೆಂಬರ್ಲಿ ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಆದೇಶ ಮಾಡಿತ್ತು. ಆದ್ರೆ ಇವ್ರು ಏನ್ ಮಾಡ್ತಾರಂದ್ರೆ, ಅಲ್ಲಿ ಉರ್ದು ಹಾಕೋ ಬದಲು ಕನ್ನಡ ಕೂಡ ತೆರವುಗೊಳಿಸ್ತಾರೆ. ಹಂಗಂದ್ಮೇಲೆ ಇದು ಇವರು ನಾಡದ್ರೋಹಿಗಳು ಅಂತ ಹೇಳಕ್ ಇಷ್ಟಪಡ್ತೀವಿ ನಾವು. ಕರ್ನಾಟಕದಲ್ಲಿ ಇದ್ದುಕೊಂಡು ಕನ್ನಡವನ್ನು ಗೌರವಿಸಿ, ಕನ್ನಡ ಕನ್ನಡವನ್ನು ಪ್ರೀತಿಸಿ, ಕನ್ನಡವನ್ನು ಬಳಸಿ ಉಳಿಸುವಂತ ಅಧಿಕಾರಿಗಳೇ ಕನ್ನಡವನ್ನು ತೆರವುಗೊಳಿಸ್ತಾರೆ. ಅಲ್ಲಿ ಯಾರಿಗೂ ತೊಂದರೆ ಇರ್ಲಿಲ್ಲ, ಕನ್ನಡ ಇರ್ಲಿ, ಯಾರು ತೆಗಿ ಅಂತ ಹೇಳಿಲ್ಲ. ಆದ್ರೂ ಕೂಡ ಸರ್ಕಾರಿ ಅಧಿಕಾರಿಗಳು ಗುತ್ತಿಗೆದಾರನಿಗೆ ಹೇಳೋದು, ಯಾರಿಗೂ ಹೇಳಿ ಕನ್ನಡ ಕೂಡ ತೆರವುಗೊಳಿಸಿದ್ರ ಅಂತ ಅಧಿಕಾರಿಗಳು ಹೊರಗ ಸಸ್ಪೆಂಡ್ ಮಾಡ್ಬೇಕು, ಅಮಾನತುಗೊಳಿಸಬೇಕು. ಅಂತ ಅಧಿಕಾರಿಗಳ ಮೇಲೆ ಆ ಏನಂದ್ರೆ ಕ್ರಿಮಿನಲ್ ಕೇಸ್ ಆಗ್ಬೇಕು.